ಎಲ್ಲರೂ ಕೂಡ ಇವತ್ತಿನ ದಿವಸ ಪ್ರಯಾಗ್ರಾಜ್ನಲ್ಲಿದ್ದೇವೆ. ಈ ಪ್ರಯಾಗ್ರಾಜ್ನ ಕೆಲವೊಂದು ಸಂಗತಿಗಳನ್ನು ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ಇಲ್ಲಿ ಗಂಗಾ, ಯಮುನಾ ಹಾಗೂ ಸರಸ್ವತಿ ಮೂರು ನದಿಗಳು ಹರಿಯುತ್ತೆ. ಗಂಗಾ, ಯಮುನಾ ನಮಗೆ ಕಾಣುತ್ತೆ ಕಣ್ಣಿಗೆ, ಆದರೆ ಸರಸ್ವತಿ ನದಿ ಕಾಣಲ್ಲ, ಯಾಕಂದರೆ ಅದು ಗುಪ್ತಗಮನಿಯಾಗಿ ಹರಿಯುತ್ತೆ. ನೋಡಿ, ಗಂಗಾ ನದಿ 2525 ಕಿಲೋಮೀಟರ್ ಉದ್ದ ಇದೆ. ಭಾರತದ ಉತ್ತರಾಖಂಡ ರಾಜ್ಯದ ಪಶ್ಚಿಮ ಹಿಮಾಲಯದಲ್ಲಿ ಇದು ಉಗಮ ಆಗುತ್ತೆ, ಹುಟ್ಟುತ್ತೆ. ಇದು ಭೂಮಿಯ ಮೇಲಿನ ಅತಿ ದೊಡ್ಡ ಎರಡನೇ ನದಿ ಅಂತ ಅನ್ಸ್ಕೊಳ್ಳುತ್ತೆ. ಇದು ನೇಪಾಳ ಮತ್ತು ಭಾರತದಲ್ಲಿ ಹಾಗೂ ಬಾಂಗ್ಲಾದೇಶದ ಕಡೆಗೂ ಹರಿಯುತ್ತೆ. ನೇಪಾಳ ಮತ್ತು ಭಾರತದಲ್ಲಿ ಇದನ್ನು ಗಂಗಾ ಅಂತ ಕರೀತಾರೆ, ಬಾಂಗ್ಲಾದೇಶದಲ್ಲಿ ಈ ನದಿಯನ್ನು ಪದ್ಮ ಅಂತ ಕರೀತಾರೆ. ಹೀಗಾಗಿ ಈ ಒಂದು ಗಂಗಾ ನದಿ ಅನ್ನುವಂಥದ್ದು ಬಹಳ ಪುಣ್ಯತಮವಾದಂತಹ ನದಿ. ಯಾಕಂದರೆ ಇದು ದೇವಲೋಕದಲ್ಲಿ ಇದ್ದಂತಹ ನದಿ. ಇದನ್ನು ಭೂಲೋಕಕ್ಕೆ ತಂದವನು ಭಗೀರಥ. ಅವನು ಬಹಳಷ್ಟು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಪಾಪ ತಂದ. ಆದ್ದರಿಂದ ಗಂಗೆಗೆ ಭಾಗೀರಥಿ ಅಂತಾನೂ ಕೂಡ ಕರೀತಾರೆ. ಆವಾಗ ಅದೇನೋ ಕತೆ ಇದೆ, ಅದು ಬಹಳ ಭಗೀರಥ ತಪಸ್ಸು ಮಾಡಿ ತಂದ, ಅದನ್ನು ಭೂಲೋಕಕ್ಕೆ ತರುವಾಗ ಬಹಳ ಕಷ್ಟಪಡಬೇಕಾಯಿತು, ಅದನ್ನು ಶಿವ ತನ್ನ ಜಟೆ ಮೇಲೆ ಧರಿಸ್ಕೊಳ್ಬೇಕಾಯಿತು. ಹೀಗೆಲ್ಲ ಕೆಲವೊಂದು ಗಂಗೆಯ ಬಗ್ಗೆ ಹೇಳಿದ್ದಾರೆ.